ದೊಡ್ಡವದಿನ ಅಂತ ತಿಳ್ಕೊಂಡು ಏನು ಹ್ಯಾಪಿ ಬರ್ತ್ಡೇ ಆಚರಣೆ ಮಾಡ್ಕೊತಿದ್ದ, ಏನು ಶೃಂಗಾರ ಮಾಡ್ಯಾನ, ಬಲೂನ್ ಕಟ್ಟ್ಯಾನ, ಬಲೂನ್ ಕಟ್ಟಿ ಹಾರಾಡ್ತಿತ್ತ. ಆ ಬಲೂನ್ ಹೇಳ್ತಿತ್ತ ಅವ್ನು ಮನುಷ್ಯಾಗ, ಏನು ಹ್ಯಾಪಿ ಬರ್ತ್ಡೇ ಮಾಡ್ಕೊತೀವೋ ಮಾರಾಯ, ನನಗೆ ಗೊತ್ತೈತಿ ನಾ ಯಾವಾಗ ಟಬ್ ಅಂತೀನಂತ ಗೊತ್ತಿಲ್ಲ, ನೀನು ಯಾವಾಗ ಟಬ್ ಅಂತಿ ಗೊತ್ತಿಲ್ಲ. ಏನು ಹ್ಯಾಪಿ ಬರ್ತ್ಡೇ ಮಾಡ್ಕೊಳ್ಳೋದು ಯಾವುದರ ವೈಭವ ಮನುಷ್ಯನಿಗೆ. ನನಗೆ ಭಾಳ ದುಡ್ಡಿದೆ, ಶ್ರೀಮಂತಿಕೆ ಇದೆ ತಿಳ್ಕೊಂಡು ನಾ ಊರಾಗೆಲ್ಲರಿಗೆ ಅನ್ಕೊಂತ ಅಡ್ಡಾಡ್ತಿರ್ತೀನಿ. ಏನು ಅನ್ಕೊಂತ ಅಡ್ಡಾಡಿರ್ತೀನಿ ಅಂದ್ರೆ I C you ಅಂತಿರ್ತಾರೆ. ನೀನು ನೋಡ್ಕೊಂತೀನಿ ಹೋಗಿ ಅನ್ನೋದಲ್ಲ ಮಂದಿ ಊರಾಗ I C you ಅಂತಿರ್ತಾರೆ. ಕೇಳಿರಿಲ್ಲ ನೀವು? I C you ಅಂತಿರ್ತಾರೆ. ನೀವು ದುಡ್ಡಿದ್ದಾಗ ಅನ್ಬೋದು, I C U ಅನ್ಬೋದು. ನಿಮಗೆ ಲಾಸ್ಟಿಗೆ ದವಾಖಾನ್ಯಾಗ ಹಾಕ್ತಾರಲ್ಲ, ಅದೇನದು? ನೀನು ಊರಾಗ ಅದು ರೊಕ್ಕಿದ್ದಾಗ I C U ಒಂದೇ ಇಲ್ಲ, ಈಗ ಬಾ I C you ಅಂತಿರ್ತೈತದು. ನೀನೇನು ಊರಾಗ I C U ಒಂದೇ ಅಲ್ಲ, ಈಗ I C U ಅಂತಿರ್ತೈತದು. ಯಾವುದು ಹೇಳಿ ಹುರುಳಿಲ್ಲದ ಸಿರಿಯ ನೆಚ್ಚಿಕೆಡಬೇಡ ಮನುಷ್ಯ. ಒಡಲು ಭೂಮಿಯ ಸಂಗ, ಒಡವೆ ತಾನೇನಪ್ಪುದೋ. ಯಾರು ಎಷ್ಟು ಗಳಿಸಿದ್ರ ಏನೈತೆ ಹೇಳ್ರಿ, ಜೀವ ಹೋದ ಮೇಲೆ ದೇಹ ಮಣ್ಣಿನ ಪಾಲು.